ಕ್ಷೇತ್ರ ಯಾವುದು? ಹಾಸನಕ್ಕೆ ಈ ಬಾರಿ ಯಾರು ಹಾಗಾದ್ರೆ ವಾಪಸ್ ಬರ್ತಾ ಇದ್ದಾರೆ? ಹಾಸನದಲ್ಲಿ ಕಾಂಗ್ರೆಸ್ ಇಂದ ಯಾರು ನಿಲ್ತಾರೆ, ಬಿಜೆಪಿಯಿಂದ ಯಾರು ನಿಲ್ಬಹುದು, ಬಿಜೆಪಿ ಪ್ಲಸ್ ಜೆಡಿಎಸ್ ನಿಂದ ಯಾರು ನಿಲ್ಬಹುದು? ಇಲ್ಲೂ ಕೂಡ ಬಹಳ ಸರ್ಪ್ರೈಸ್ ಆಗಿದೆ ನೋಡಿ, ಕ್ಯಾಂಡಿಡೇಟ್ಸ್ಗಳು ಬಹಳ ಸರ್ಪ್ರೈಸ್ ಸರ್ಪ್ರೈಸ್ ಆಗಿದ್ದಾರೆ. ಯಾಕಂದ್ರೆ ಅಳೆದು ತೂಗಿ ಬಹಳ ಸ್ಟ್ರಾಟರ್ಜಿಯನ್ನ ಪ್ಲೇ ಮಾಡ್ತಾ ಇರೋದು ಈ ಬಾರಿ ಆ ಮುಖಂಡರುಗಳು. ಈ ಕಡೆ ಕಾಂಗ್ರೆಸ್ ಮುಖಂಡರು ಕೂಡ ಅಷ್ಟೇ, ಟ್ವೆಂಟಿ ಪ್ಲಸ್ ಸೀಟ್ ಅವ್ರ ತಲೆಯಲ್ಲಿ ಇರೋದ್ರಿಂದ ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ನೇ ಹಾಕಬೇಕು, ಗೆಲ್ಲುವಂತವ್ರನ್ನೇ ಇಲ್ಲಿ ಆಯ್ಕೆ ಮಾಡಬೇಕು. ಅದ್ರ ಜೊತೆಗೆ ಬಿಜೆಪಿ ಪ್ಲಸ್ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನ ಗೆಲ್ಲುವಂತದ್ದಿರೋದ್ರಿಂದ ಇಲ್ಲೂ ಕೂಡ ಬಹಳ ಸರ್ಪ್ರೈಸ್ ಆಗಿರುವಂತ ಕ್ಯಾಂಡಿಡೇಟ್ಸ್ ಇದ್ದಾರೆ. ಯಾರೆಲ್ಲ ಇದ್ದಾರೆ ಹಾಸನದಲ್ಲಿ? ಕಾಂಗ್ರೆಸ್ನಿಂದ ಯಾರೆಲ್ಲ ಸ್ಪರ್ಧೆ ಮಾಡಬಹುದು, ಅದರ ಜೊತೆಗೆ ಜೆಡಿಎಸ್ ನಿಂದ ಯಾರು ಸ್ಪರ್ಧೆ ಮಾಡ್ತಾರೆ? ಬಹಳ ಸರ್ಪ್ರೈಸ್ ಆಗಿದೆ ನೋಡಿ. ಕಾಂಗ್ರೆಸ್ನಿಂದ ಎ ಟಿ ರಾಮಸ್ವಾಮಿ ಅವರು, ಅರಕಲಗೂಡು ಕ್ಷೇತ್ರದ ಎಂ ಎಲ್ ಎ ಆಗಿದ್ರು ಎ ಟಿ ರಾಮಸ್ವಾಮಿ ಅವರು, ಜೆಡಿಎಸ್ ಅಲ್ಲಿದ್ರು, ಅಲ್ಲಿಂದ ಕಾಂಗ್ರೆಸ್ಗೆ ಬಂದ್ರು. ಹಾಗೆ ಎಚ್ ಡಿ ದೇವೇಗೌಡರು ಈ ಬಾರಿ ಹಾಸನದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ ನೋಡಿ. ಕಾಂಗ್ರೆಸ್ನಿಂದ ಮಾಜಿ ಶಾಸಕ ಎ ಟಿ ರಾಮಸ್ವಾಮಿ ಅವರು ಸ್ಪರ್ಧೆ. ಅಪಾರ ರಾಜಕೀಯ ಅನುಭವ ಇದೆ ಎ ಟಿ ರಾಮಸ್ವಾಮಿ ಅವರಿಗೆ. ಆ ಭಾಗದಲ್ಲಿ ಒಳ್ಳೆಯ ಹೆಸರಿದೆ, ಜೆಡಿಎಸ್ ಎಂ ಎಲ್ ಎ ಕೂಡ ಆಗಿದ್ರು, ದೊಡ್ಡ ಮಟ್ಟದ ಹೋರಾಟಗಾರರು. ದೇವೇಗೌಡರು ವಾಪಸ್ ಬಂದ್ರೆ ಕೇಳೋ ಹಾಗೇ ಇಲ್ಲ, ಅವರ ಬಗ್ಗೆ ನಾವು ಇಂಟ್ರೊಡಕ್ಷನ್ ಕೊಡ್ಬೇಕಾದಂತ ಅವಶ್ಯಕತೆಯೇ ಇಲ್ಲ. ಆರೂವರೆ ಕೋಟಿ ಕನ್ನಡಿಗರಿಗೆ ಎಲ್ರಿಗೂ ಕೂಡ ಗೊತ್ತಿದೆ, ಪುಟ್ಟ ಪುಟ್ಟ ಮಕ್ಕಳು ಕೂಡ ದೇವೇಗೌಡರ ಹೆಸರು ಹೇಳ್ತಾರೆ. ಕನ್ನಡಿಗರಷ್ಟೇ ಅಲ್ಲ, ಇಡೀ ದೇಶಕ್ಕೂ ಕೂಡ ಗೊತ್ತು ದೇವೇಗೌಡರ ಗತ್ತು ಏನು ಅಂತ ಹೇಳಿ. ಹಾಗಾಗಿ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ. ಆ ಹಾಸನದಿಂದ ನಿಲ್ಲೋದು ದೇವೇಗೌಡರು, ಅದರ ಜೊತೆಗೆ ಕಾಂಗ್ರೆಸ್ನಿಂದ A T Ramaswamy, A T Ramaswamy versus H D ದೇವೇಗೌಡರು ಹಾಸನದಲ್ಲಿ. ಎಸ್, ನೆಕ್ಸ್ಟ್ ಕ್ಷೇತ್ರಕ್ಕೆ ಹೋಗೋಣ. ನೆಕ್ಸ್ಟ್.